ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಕೂಜಂತಂ ರಾಮ ರಾಮೇತಿ ಮಧುರಂ ಮಧುರಾಕ್ಷರಂ ಆರುಹ್ಯ ಕವಿತಾ ಶಾಖಂ ವಂದೇ ವಾಲ್ಮೀಕಿ ಕೋಕಿಲಂ. ಶ್ರೋತೃಗಳಿಗೆ ಶ್ರೀ ಚಾಮರಾಜೋಕ್ತಿ ವಿಲಾಸವೆಂಬ ಕನ್ನಡ ರಾಮಾಯಣದ ಅಯೋಧ್ಯ ಕಾಂಡದಲ್ಲಿ ದಶರಥ ರಾಯನ ದುಃಖವೆಂಬ 34ನೆಯ ಅಧ್ಯಾಯಕ್ಕೆ ಸ್ವಾಗತ. ಈ ರೀತಿಯಲ್ಲಿ ಕಮಲ ದಳಾಯತಾಕ್ಷನು, ಶ್ಯಾಮಲ ವರ್ಣನು, ಅತ್ಯಂತ ಸುಂದರನೂ ಆದ ಶ್ರೀರಾಮನು ತಾನು ಬಂದ ವೃತ್ತಾಂತವನ್ನು ದಶರಥರಾಯನಿಗೆ ತಿಳಿಸಬೇಕೆಂದು ಹೇಳಲು ಸುಮಂತ್ರನು ಚಿಂತಾಕ್ರಾಂತನಾಗಿ ದಶರಥರಾಯನ ಸಮೀಪಕ್ಕೆ ಹೋದನು. ಅಲ್ಲಿ ದುಃಖಾತಿಶಯದಿಂದ ನಿಟ್ಟುಸಿರು ಬಿಡುತ್ತಾ ರಾಹು ತುಡುಕಿದ ಸೂರ್ಯನಂತೆಯೂ ಬೂದಿ ಮುಚ್ಚಿದ ಕೆಂಡದಂತೆಯೂ ನೀರಿಲ್ಲದ ಕೆರೆಯಂತೆಯೂ ಭಯಂಕರವಾಗಿದ್ದ ದಶರಥರಾಯನನ್ನು ಕಂಡು ಕೈಮುಗಿದುಕೊಂಡು, ಜಿಯ ಮಹಾರಾಜಾಧಿರಾಜ ಎಂದು ವಿನಯೋಕ್ತಿಗಳಿಂದ ಸಂತವಿಟ್ಟನು. ಆ ಸುಮಂತ್ರನು ಅತ್ಯಂತ ಭಯದಿಂದ, ಎಲೈ ದಶರಥರಾಯನೇ, ಪುರುಷೋತ್ತಮನಾದ ಶ್ರೀರಾಮನು ನಿನ್ನ ಆಜ್ಞೆಯಿಂದ ವನವಾಸವನ್ನು ನಿಶ್ಚಯಿಸಿಕೊಂಡು ತನ್ನ ವಶದಲ್ಲಿದ್ದ ದ್ರವ್ಯವೆಲ್ಲವನ್ನು ಬ್ರಾಹ್ಮಣರಿಗೂ ತನ್ನನ್ನು ಆಶ್ರಯಿಸಿದ್ದವರಿಗೂ ಅನಾಥರಿಗೂ ಕೊಟ್ಟು ನಿನ್ನ ಅಪ್ಪಣೆಯನ್ನು ಪಡೆದು ಹೋಗಬೇಕೆಂದು ಹೊರಬಾಗಿಲಲ್ಲಿ ಬಂದಿದ್ದಾನೆ. ಅನೇಕ ಕಿರಣಗಳಿಂದ ಕೂಡಿದ ಸೂರ್ಯನಂತೆ ಸಮಸ್ತ ಗುಣಯುಕ್ತನಾದ ಶ್ರೀರಾಮನು ನಿನ್ನ ದರ್ಶನವನ್ನು ಪಡೆದು ಹೋಗಬೇಕೆಂದು ಬಂದಿದ್ದಾನೆ ಎಂದು ಹೇಳಿದನು. ಆ ಮಾತನ್ನು ಕೇಳಿ ಆಕಾಶದಂತೆ ನಿಷ್ಕಳಂಕನಾದ ದಶರಥರಾಯನು ಸುಮಂತ್ರನನ್ನು ಕುರಿತು, ಎಲೈ ಸುಮಂತ್ರ, ನನ್ನ ಅಂತಃಪುರದಲ್ಲಿರುವ ಸ್ತ್ರೀಯರನ್ನು, ಅವರ ಕೆಳದಿಯರನ್ನು, ಅಂದರೆ ಅವರ ಎಲ್ಲ ಸಖಿಯರನ್ನು ಕರೆದುಕೊಂಡು ಬಾ. ಆ ಸ್ತ್ರೀಯರೆಲ್ಲರ ಜೊತೆಯಲ್ಲಿ ಶ್ರೀರಾಮನನ್ನು ಒಳಗೆ ಕರೆಯಿಸಿಕೊಂಡು ನೋಡುತ್ತೇನೆ ಎಂದು ನುಡಿದನು. ಹೀಗೆ ಎಲ್ಲ ಸ್ತ್ರೀಯರನ್ನು ಕರೆಸುವ ಹಿಂದೆ ಹಲವು ಉದ್ದೇಶಗಳಿರಬಹುದು. ಒಂದು, ಪುರುಷನಾದವನು ಹೇಗೆ ತನ್ನ ಯಶಸ್ಸಿನ ಸಮಯದಲ್ಲಿ ಸಂಗಾತಿಯರನ್ನು ಜೊತೆಯಲ್ಲಿ ಇಟ್ಟುಕೊಂಡು ಅದನ್ನು ಸಂತೋಷದಿಂದ ಅನುಭವಿಸುತ್ತಾನೆಯೋ, ಹಾಗೆ ತನ್ನ ದುಃಖದ ಸಮಯವು ಪರಾಭವದ ಸಮಯವು ಬಂದಾಗಲೂ ಕೂಡ ಆ ಸಂಗಾತಿಯರನ್ನು ಸುತ್ತಲೂ ಇಟ್ಟುಕೊಂಡರೆ ಆತನ ಮನಸ್ಸಿಗೆ ಸಮಾಧಾನವಾದರೂ ದೊರೆಯುತ್ತದೆ. ಇನ್ನೊಂದು, ಆ ಎಲ್ಲ ಮಾತೆಯರು ಅಳುತ್ತಿರುವುದನ್ನು ಕಂಡಾದರೂ ಶ್ರೀರಾಮನು ತನ್ನ ನಿರ್ಧಾರವನ್ನು ಬದಲಿಸಬಹುದೇ? ಇನ್ನೊಂದು ರೀತಿಯಲ್ಲಿ ದಶರಥನು ಯೋಚಿಸುತ್ತಿದ್ದಾನೆ. ಆದರೆ ದಶರಥನು ಮಾತಿನಲ್ಲಿ ಹೇಗೆ ನಿರಂತರವಾಗಿ ಅಚಲವಾಗಿ ಸತ್ಯಸಂಧನಾಗಿದ್ದನು, ಶ್ರೀರಾಮನು ಅದಕ್ಕಿಂತಲೂ ಹೆಚ್ಚಾಗಿ ತನ್ನ ನಿರ್ಧಾರದೊಂದಿಗೆ ದೃಢನೂ ಅಚಲನೂ ಆಗಿದ್ದ.
ಸುಮಂತ್ರನು ಶೀಘ್ರದಲ್ಲಿ ಅಂತಃಪುರಕ್ಕೆ ಬಂದು ಅಲ್ಲಿದ್ದ ಸ್ತ್ರೀಯರನ್ನು ಕುರಿತು, ದಶರಥರಾಯನು ನಿಮ್ಮನ್ನು ಶೀಘ್ರದಲ್ಲಿ ಕರೆತರ ಹೇಳಲು ನಾನು ನಿಮ್ಮ ಸಮೀಪಕ್ಕೆ ಬಂದೆನು, ನೀವೆಲ್ಲರೂ ಬನ್ನಿರಿ ಎಂದು ಹೇಳಿದನು. ಆ ಮಾತನ್ನು ಕೇಳಿ ಅಂತಃಪುರದಲ್ಲಿದ್ದ ಸ್ತ್ರೀಯರು ಸುಮಂತ್ರನೊಡನೆ ದಶರಥರಾಯನ ಸಮೀಪಕ್ಕೆ ಬಂದರು. ಆಗ 350 ಮಂದಿ ಸ್ತ್ರೀಯರು ಕೌಸಲ್ಯಾದೇವಿಯ ಸುತ್ತಲೂ ಬರುತ್ತಿದ್ದರು. ದಶರಥರಾಯನು ತನ್ನ ಅಂತಃಪುರದ ಸ್ತ್ರೀಯರೆಲ್ಲರೂ ಬಂದ ಮೇಲೆ ಶ್ರೀರಾಮನನ್ನು ಕರೆದುಕೊಂಡು ಬರಹೇಳಿ ಸುಮಂತ್ರನನ್ನು ಕರೆಕಳುಹಿಸಿದನು. ಆತನು ಶೀಘ್ರವಾಗಿ ಅರಮನೆಯ ಹೊರಬಾಗಿಲಿಗೆ ಬಂದು ಸೀತಾ ಲಕ್ಷ್ಮಣ ಸಮೇತನಾದ ಶ್ರೀರಾಮನನ್ನು ಕರೆದುಕೊಂಡು ದಶರಥರಾಯನ ಸಮೀಪಕ್ಕೆ ಬಂದನು. ದೂರದಲ್ಲಿಯೇ ಕೈಮುಗಿದುಕೊಂಡು ಬರುತ್ತಿದ್ದ ಶ್ರೀರಾಮನನ್ನು ಕಂಡು ದಶರಥರಾಯನು ಪುತ್ರವಾತ್ಸಲ್ಯದಿಂದೆದ್ದು ಬರುತ್ತಾ ದುಃಖಾತಿಶಯದಿಂದ ಮೂರ್ಛಿತನಾಗಿ ಭೂಮಿಯಲ್ಲಿ ಬಿದ್ದನು. ಶ್ರೀರಾಮನು ಲಕ್ಷ್ಮಣನೊಡನೆ ಕೂಡಿ ಆತನನ್ನು ಕೈಗಳಿಂದ ಹಿಡಿದೆತ್ತಿ ಮಂಚದ ಮೇಲೆ ಮಲಗಿಸಿದನು. ಸ್ವಲ್ಪ ಹೊತ್ತಿನಲ್ಲಿ ದಶರಥನು ಚೇತರಿಸಿಕೊಂಡು ಎಚ್ಚೆತ್ತು ಶೋಕವೆಂಬ ಸಮುದ್ರದಲ್ಲಿ ಮುಳುಗಿ ಹೋದನು. ಶ್ರೀರಾಮನು ಕೈ ಮುಗಿದುಕೊಂಡು ಆತನನ್ನು ಕುರಿತು, ಮಹಾರಾಜ, ನೀನು ಸಮಸ್ತ ಲೋಕಗಳಿಗೂ ನಮಗೂ ಒಡೆಯನು. ನಿನ್ನನ್ನು ಬೇಡಿಕೊಂಡು ನಿನ್ನ ಅಪ್ಪಣೆಯಿಂದ ದಂಡಕಾರಣ್ಯಕ್ಕೆ ಪ್ರಯಾಣವಾಗಿ ಬಂದ ನನ್ನನ್ನು ಕೃಪಾದೃಷ್ಟಿಯಿಂದ ನೋಡು. ನನ್ನ ಸಂಗಡ ಲಕ್ಷ್ಮಣನು ಸೀತಾದೇವಿಯು ಬರುವುದಾಗಿ ಹೇಳುತ್ತಾರೆ. ನಾನು ಬರಕೂಡದೆಂದು ಬಹಳವಾಗಿ ಒಡಂಬಡಿಸಿದರೂ ಕೇಳದೆ ನನ್ನೊಡನೆ ಪ್ರಯಾಣ ಮಾಡುತ್ತಾ ಹೊರಟಿದ್ದಾರೆ. ನಿನ್ನ ಚಿತ್ತಕ್ಕೆ ಸರಿ ಬಂದರೆ ಸೀತಾದೇವಿ ಲಕ್ಷ್ಮಣರನ್ನು ನನ್ನ ಜೊತೆಯಲ್ಲಿ ಕಳುಹಿಸು. ನೀನು ಮನಸ್ಸಿನಲ್ಲಿ ಚಿಂತೆಯನ್ನು ಬಿಡು. ಬ್ರಹ್ಮದೇವನು ತನ್ನ ಮಕ್ಕಳಿಗೆ ಆಜ್ಞಾಪಿಸುವಂತೆ ನೀನು ನಮ್ಮನ್ನು ವನವಾಸಕ್ಕೆ ಏಕಾಗ್ರ ಚಿತ್ತದಿಂದ ಕಳುಹಿಸು ಎಂದನು. ದಶರಥರಾಯನು ಶ್ರೀರಾಮನನ್ನು ಕುರಿತು, ಶ್ರೀರಾಮ, ಕೈಕೇಯಿಗೆ ವರವನ್ನು ಕೊಟ್ಟು ಆಕೆಯ ಮಾತುಗಳಿಗೆ ಒಳಪಟ್ಟೆನು. ನೀನು ನನ್ನನ್ನು ಸೆರೆಯಲ್ಲಿಟ್ಟು ರಾಜ್ಯವನ್ನು ವಹಿಸಿಕೊಂಡು ಅಯೋಧ್ಯ ಪಟ್ಟಣದಲ್ಲಿ ಸುಖವಾಗಿರು ಎಂದು ನುಡಿದನು. ಸಮಸ್ತ ಧರ್ಮ ರಹಸ್ಯವನ್ನು ಬಲ್ಲ ಶ್ರೀರಾಮನು ಕೈಮುಗಿದುಕೊಂಡು ಆ ರಾಜನನ್ನು ಕುರಿತು, ಮಹಾರಾಜ, ನೀನು ಇನ್ನೂ 1000 ವರುಷಗಳವರೆಗೆ ಭೂಮಿಗೆ ಒಡೆಯನಾಗಿರಬೇಕು. ನಾನು ವನವಾಸವನ್ನು 14 ವರ್ಷಗಳವರೆಗೆ ಮಾಡುತ್ತೇನೆ. ನಿನ್ನ ಪ್ರತಿಜ್ಞಾ ಭಂಗವನ್ನು ಮಾಡಲಾರೆನು ಎಂದು ಹೇಳಿ ನಮಸ್ಕರಿಸಿದನು. ಆ ರಾಜನು ತನ್ನ ಸತ್ಯವನ್ನು ತಪ್ಪಬಾರದೆಂದು ಬುದ್ಧಿಯಿಂದ ಕೈಕೇಯಿ ದೇವಿಯ ಮಾತನ್ನು ಮೀರದೆ ಅಳುತ್ತಾ ಪ್ರಿಯಪುತ್ರನಾದ ಶ್ರೀರಾಮನನ್ನು ಕುರಿತು ಹೀಗೆ ಹೇಳಿದನು. ಶ್ರೀರಾಮ, ನೀನು ವನಕ್ಕೆ ತೆರಳು, ನಿನಗೆ ಬಹು ಶ್ರೇಯಸ್ಸಾಗುವುದು. ನಿನ್ನ ಮನೋರಥವು ಅಭಿವೃದ್ಧಿಯಾಗಲಿ. ನೀನು ಮಾರ್ಗದಲ್ಲಿ ಭಯವಿಲ್ಲದೆ ನಿರ್ವಿಘ್ನವಾಗಿ ವ್ರತ ಸಮಾಪ್ತಿ ಮಾಡಿ ತಿರುಗಿ ಬರುವೆ. ನೀನು ಧರ್ಮ ಮಾರ್ಗ ಪ್ರವರ್ತಕನಾದ್ದರಿಂದ ನಿನ್ನ ನಿಶ್ಚಯವನ್ನು ಯಾರೂ ತಡೆಯಲಾರರು. ಹಾಗಾದರೂ ನೀನು ಒಂದು ದಿವಸ ಇಲ್ಲಿದ್ದು ನಾಳೆ ಪ್ರಾತಃ ಕಾಲ ಹೊರಡು. ಇಂದು ಒಂದು ದಿವಸವಾದರೂ ನಿನ್ನ ಮುಖವನ್ನು ನೋಡಿಕೊಂಡಿರುತ್ತೇನೆ. ನೀನು ಈ ರಾತ್ರಿ ಇಲ್ಲಿದ್ದು ನನ್ನನ್ನು ನಿನ್ನ ತಾಯಿಯನ್ನು ನೋಡಿಕೊಂಡು ನಿನಗೆ ಬೇಕಾದ ಭೋಜ್ಯ ವಸ್ತುಗಳನ್ನು ಅನುಭವಿಸು. ಶ್ರೀರಾಮ, ಸರ್ವಥಾ ನೀನು ನನಗೆ ಪ್ರಿಯವನ್ನು ಮಾಡಬೇಕೆಂಬ ಬುದ್ಧಿಯಿಂದ ಅಸಾಧ್ಯವಾದ ವನವಾಸಕ್ಕೆ ಯತ್ನವನ್ನು ಮಾಡುತ್ತಿದ್ದೀಯೆ. ನನ್ನ ಸತ್ಯದ ಸಾಕ್ಷಿಯಾಗಿ ನೀನು ವನಕ್ಕೆ ಹೋಗುವುದು ನನ್ನ ಮನಸ್ಸಿಗೆ ಒಪ್ಪುವುದಿಲ್ಲ. ಬೂದಿ ಮುಚ್ಚಿದ ಕೆಂಡಕ್ಕೆ ಸಮಾನವಾದ ಕಪಟ ಸ್ನೇಹವುಳ್ಳ ಕೈಕೇಯಿಯ ಮಾತಿಗೆ ಮೋಸ ಹೋದೆನು. ಆದ್ದರಿಂದ ನಿನಗೆ ಪಟ್ಟಾಭಿಷೇಕವನ್ನು ಮಾಡಲು ಯತ್ನ ಮಾಡಿ ಆ ಯತ್ನವನ್ನು ನಿಲ್ಲಿಸಿ ನಿನ್ನನ್ನು ವನವಾಸಕ್ಕೆ ಕಳುಹಿಸಿದ ಅಕೃತ್ಯವನ್ನು ಸಹಿಸು. ದುಷ್ಟೆಯಾದ ಕೈಕೇಯಿಯ ಮಾತಿಗೆ ಮರುಳಾದ ನನ್ನನ್ನು ಜ್ಯೇಷ್ಠ ಪುತ್ರನಾದ ನೀನು ವಿಮುಕ್ತನನ್ನಾಗಿ ಮಾಡಲು ಇಚ್ಛಿಸಿದ್ದೀಯೇ ಎಂದು ನುಡಿದನು. ಶ್ರೀರಾಮನು ಲಕ್ಷ್ಮಣ ಸಮೇತನಾಗಿ ಹೀಗೆಂದನು: ಮಹಾರಾಜ, ಈ ರಾತ್ರಿ ಇಲ್ಲಿದ್ದು ಬೇಕಾದ ವಸ್ತುಗಳನ್ನು ಅನುಭವಿಸುವುದಕ್ಕಿಂತಲೂ ಈಗಲೇ ತೆರಳಿದೆನಾದರೆ ಸಮಸ್ತ ಭೋಗಗಳನ್ನು ಅನುಭವಿಸಿದವನಾಗುವೆನು. ನಿಖಿಲ ಧನಧಾನ್ಯಗಳಿಂದ ಪರಿಪೂರ್ಣವಾದ ಭೂಮಂಡಲವನ್ನು ಭರತನಿಗೆ ಕೊಡು. ನನಗೆ ನಿನ್ನ ಮಾತನ್ನು ಮೀರದೆ ಇರುವುದೇ ಪರಮಸುಖ. ನನಗೆ ರಾಜ್ಯಾಧಿಪತ್ಯದಲ್ಲಿ ಆಸೆಯಿಲ್ಲ. ನಿನ್ನ ಆಜ್ಞೆಯನ್ನು ಪರಿಪಾಲಿಸುವುದೇ ನನ್ನ ಮನೋರಥ. ನೀನು ದುಃಖವನ್ನು ಬಿಡು, ಕಣ್ಣೀರನ್ನು ಸುರಿಸಬೇಡ. ಲೋಕದಲ್ಲಿ ಸಮುದ್ರವು ಮೇರೆ ಮೇರೆ ತಪ್ಪುವುದೇ. ನಾನು ರಾಜ್ಯವನ್ನು ಬಯಸುವವನಲ್ಲ, ಹಾಗೆಯೇ ಸೀತಾದೇವಿಯು ಸುಖವನ್ನು ಬಯಸುವವಳಲ್ಲ. ನಾನು ನಿನ್ನ ಮಾತಿಗೆ ವಿಘ್ನವು ಬರದೆ ನಿನ್ನ ಸತ್ಯವು ಸ್ಥಿರವಾಗಿರಬೇಕೆಂದು ಬಯಸುತ್ತೇನೆ. ಸ್ವರ್ಗ ಸುಖವನ್ನಾದರೂ ಕಡೆಗೆ ಜೀವವನ್ನಾದರೂ ಬಯಸುವವನಲ್ಲ. ಇದಕ್ಕೆ ನನ್ನ ಸತ್ಯವು ಸಾಕ್ಷಿ, ನೀನೇ ಸಾಕ್ಷಿ. ಇನ್ನು ಒಂದು ಕ್ಷಣ ಮಾತ್ರವಾದರೂ ಇಲ್ಲಿ ಇರಲಾರೆನು. ನನಗೆ ಕಿಂಚಿನ್ ಮಾತ್ರವಾದರೂ ದುಃಖವಿಲ್ಲ. ಕೈಕೇಯಿ ದೇವಿಯು ನನ್ನನ್ನು ವನವಾಸಕ್ಕೆ ಹೋಗ ಹೇಳಿದಾಗಲೇ ನಾನು ಅಂಗೀಕರಿಸಿದನು. ಈ ರಾಜ್ಯದಲ್ಲಿ ನನಗೆ ಇಚ್ಛೆ ಇಲ್ಲದ್ದರಿಂದ ವನದಲ್ಲಿ ಸುಖವಾಗಿರುತ್ತೇನೆ. ನನಗೆ ತಂದೆಯೇ ದೇವತಾ ಸ್ವರೂಪನು. ಆದ್ದರಿಂದ ನಿನ್ನ ಮಾತನ್ನು ದೇವತಾ ವಾಕ್ಯವೆಂದು ನಂಬಿ 14 ವರುಷಗಳವರೆಗೆ ವನದಲ್ಲಿದ್ದು ತಿರುಗಿ ಬರುವೆನು. ಆಗ ನೀನು ನನ್ನನ್ನು ಕಂಡು ಸಂತೋಷ ಪಡುವೆ. ಈ ದುಃಖವನ್ನು ಬಿಡು. ನೀನು ದುಃಖಾಕ್ರಾಂತನಾಗಿದ್ದರೆ ಸಕಲ ಜನರು ದುಃಖ ಪಡುವರು.
ನಾನು ನಿನ್ನ ಅಪ್ಪಣೆಯಿಂದ ವನಕ್ಕೆ ಹೋಗುತ್ತೇನೆ. ಈ ಸಮುದ್ರ ಪರ್ಯಂತವಾದ ಭೂಮಿಯನ್ನು ಭರತನು ಪರಿಪಾಲಿಸಲಿ. ನಿನ್ನ ಪ್ರತಿಜ್ಞೆಯನ್ನು ಪರಿಪಾಲಿಸುವಂತಹ ಸುಖವು ನನಗೆ ರಾಜ್ಯಾಧಿಪತ್ಯದ ಸುಖಕ್ಕಿಂತಲೂ ಅಧಿಕವಾದದ್ದು. ಆದ ಕಾರಣ ನನ್ನನ್ನು ಕುರಿತು ದುಃಖವೂ ಬೇಡ. ನಾನು ವನಕ್ಕೆ ಹೋಗಿ ಕಂದ ಮೂಲ ಫಲಾಹಾರಗಳನ್ನು ಮಾಡಿಕೊಂಡು ಅಲ್ಲಿರುವ ಪುಣ್ಯ ನದಿಗಳನ್ನು, ಪುಣ್ಯ ಪರ್ವತಗಳನ್ನು, ಪುಣ್ಯ ತೀರ್ಥಗಳನ್ನು, ಪವಿತ್ರವಾದ ವೃಕ್ಷಗಳನ್ನು ಕಂಡು ಸುಖವಾಗಿರುತ್ತೇನೆ ಎಂದು ನುಡಿದನು. ಆ ಮಾತನ್ನು ಕೇಳಿ ದಶರಥರಾಯನು ಶ್ರೀರಾಮನನ್ನು ತಬ್ಬಿಕೊಂಡು ಮುಖ ಕಾಂತಿಗುಂದಿ ಮೂರ್ಛಿತನಾಗಿ ಬಿದ್ದು ಬಿಟ್ಟನು. ಅದನ್ನು ಕಂಡು ಕೈಕೇಯಿ ದೇವಿಯ ಹೊರತು ಮಿಕ್ಕ ರಾಜಸ್ತ್ರೀಯರೆಲ್ಲರೂ ರೋದನವನ್ನು ಮಾಡುತ್ತಿದ್ದರು. ಆ ಅವಸ್ಥೆಯನ್ನು ಕಂಡು ಸುಮಂತ್ರನು ಮೂರ್ಛಿತನಾಗಿ ಬಿದ್ದನು. ಆ ಸಮಯದಲ್ಲಿ ಆ ಅರಮನೆಯಲ್ಲಿ ಹಾಹಾಕಾರವು ಹುಟ್ಟಿ ಕೋಲಾಹಲ ಧ್ವನಿಯುಂಟಾಯಿತು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.